ಆರಾಮದಿರಿ? ನಾನು 3 ತಿಂಗಳು ಬಿಗ್ ಬಾಸ್ ಮನ್ಯಾಗ ಆರಾಮಿದ್ದೆ. ಎಲ್ಲ ನಿಮ್ಮ ಪ್ರೀತಿ ಆಶೀರ್ವಾದದಿಂದ ನನಗ ಹೋಲ್ಡ್ ಮಾಡಿ ಗೆಲ್ಸಿರಿ. ನಿಮ್ಗೆ ತುಂಬ ಹೃದಯ ಧನ್ಯವಾದಗಳು. ನಿಮ್ಮ ಪ್ರೀತಿ ಆಶೀರ್ವಾದ ಹಂಗೆ ಇರ್ಲಿದೆ. ಏನಾರು ಅಪ್ಪಿ ತಪ್ಪಿ ಆದಲ್ಲಿ ಕಿವಿನ ಕೇಳುವಲ್ವ, ಅಲ್ಲಿಂದ ಹಂಗ ಸೌಂಡ್ ಹಚ್ಕೊಂಡ್ ಬಂದಾರ. ಸೌಂಡ್ ಸ್ವಲ್ಪ ಸೌಂಡ್ ಕಮ್ಮಿ ಮಾಡೋಣ ಕಿವಿಯಲ್ಲಿ. ಏನ್ ಬಿಗ್ ಬಾಸ್ ಮನೆಗೆ ಯಾವ ಸೌಂಡ್ ಕೇಳಿ ಕೇಳಿ ಏನ್ ಇದ್ದಿದ್ದಿಲ್ಲ, ಈಗ ಎಲ್ಲ ಕೇಳಿ ಕೇಳಿ ಎಲ್ಲ ಕಿವಿನ ಬಂದಾಗ್ಯಾವ. ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು ರೀ. ನಿಮ್ಮ ಪ್ರೀತಿ ಆಶೀರ್ವಾದ ಹಂಗೆ ಇರ್ಲಿ. ಅಷ್ಟ. ಯಾವಾಗ ಈ ಸಲ ಕಪ್ ನಮ್ದು. Thank you, ಧನ್ಯವಾದಗಳು.